ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ನಿಮ್ಮನ್ನು ಒಂದು ನಮ್ಮೂರಲ್ಲಿ ಒಂದು ಪ್ಲೇಸ್ ಕರ್ಕೊಂಡು ಹೋಗ್ತೀವಿ. ನಿನ್ನೆ ನಾನು ಹಾಕಿರೋದಂಥ ತೋಟದಲ್ಲಿ ಹಸು ಸಾಕಿರೋದು, ಬಾತ್ಕೋಳಿ ಅದೆಲ್ಲ ಹಾಕಿದ್ವಿ. ಅದು ಒಂದು ಸೈಡು. ಇನ್ನೂ ತೋಟದಲ್ಲಿ ತುಂಬ ಥರ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ ನಮ್ಮೂರವರೆಲ್ಲ. ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವ್ರ ಫ್ರೆಂಡ್ ಅವರು.
ಆ್ಯಕ್ಚುಲಿ ಏನು ಅಂದರೆ ಅವ್ರು ದೊಡ್ಡದಾಗಿತ್ತು ಅದು, ಬಟ್ ಈಗ ಕರೋನಾ ಆದಮೇಲೆ ಸ್ವಲ್ಪ ಅವ್ರದ್ದು ಎಲ್ಲ ಇದಾಗೋಯ್ತು, ಹಂಗಾಗಿ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ. ಅದನ್ನೇನು ತೋರಿಸ್ಬೇಕು ಅಂತ ಅಂದರೆ ಒಂದೇ ಥರ ವೀಡಿಯೋಸ್ ಬೇಡ ಅಂದ್ಬಿಟ್ಟು ಅದು ಒಂಥರ ಇರಲಿ, ಸ್ವಲ್ಪ ಪ್ರಾಣಿಗಳು, ಪಕ್ಷಿ ಆ ಥರ.
ಪ್ಲಸ್ ಇನ್ನೊಂದೇನೆಂದರೆ ನಮ್ಮೂರಲ್ಲಿ ಈ ಥರ ಎಲ್ಲ ಕ್ರೇಜ್ ಇರೋರು ಅವರೇ ಅಂತ ನನಗೆ ಇದೇ ಫಸ್ಟ್ ಟೈಮ್ ನಂಗೆ ಗೊತ್ತಾಗಿದ್ದು. ಈ ಥರ ಎಲ್ಲ ಕ್ರೇಜಿಯಾಗಿ ಫಾರ್ಮ್ ಹೌಸ್ಗಳು ಮಾಡಿಕೊಂಡು ಅಲ್ಲಿ ಬಾತ್ಕೋಳಿ, ಆಮೇಲೆ ಏನದು ಒಂದು ಮೊನ್ನೆ ತೋರಿಸಿದ್ದೆಲ್ಲ
ಬೆಂಕಿ ಅಕ್ಕಿ,
ಬೆಂಕಿ ಕೋಳಿ ಪ್ರತಿಯೊಂದು ಸಾಕಿದ್ದಾರೆ. ನನಗಂತ ಒಂಥರ ತೀತರದು ಆ ಥರ ಎಲ್ಲ ತುಂಬ ಖುಷಿ ಅನಿಸುತ್ತೆ.
ತೀತರ್.
ಇವತ್ತು ನಿಮ್ಗೆ ಏನು ತೋರಿಸ್ತಾ ಇದ್ದೀವಿ ಅಂದರೆ, ಇವರು ಒಂದು ಫಾರ್ಮ್ ಹೌಸ್ ಥರ ಮಾಡ್ಕೊಂಡಿದ್ದಾರೆ. ಅಲ್ಲಿ ಇವ್ರು ಬೇರೆ ಟೈಪಲ್ಲಿ ಸಾಕಿದ್ದಾರೆ, ಬೇರೆ ಬೇರೆ
ಫಾರ್ಮ್ ಹೌಸ್ ಅಂದರೆ ಈಗ ರೆಡಿ ಮಾಡ್ತವ್ರೆ. ಕರೋನಾಗಿಂತ ಮುಂಚೆ ಬೇರೆ ಥರ ಮಾಡ್ಕೊಂಡಿದ್ರು, ಸಖತ್ತು ಇದೆಲ್ಲ ಇದ್ದು. ಬಟ್ ಈಗ ಸ್ವಲ್ಪ ಅದು ಕರೋನಾ ಆದಮೇಲೆ ಇದಾಗಿ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ, ಅದು ತೋರಿಸ್ತೀನಿ. ಮತ್ತು ಇನ್ನೊಂದು ದಿವಸ ನಮ್ಮೂರ ಪಕ್ಕದವರೊಬ್ಬರು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಅದು ತೋರಿಸ್ತೀನಿ.
ಅದು ತೋರಿಸ್ತೀವಿ. ಬಟ್ ಇವಾಗ ನಮ್ಮೂರವರು ಯಾವ ಥರ ಮಾಡ್ಕೊಂಡಿದ್ದಾರೆ, ಏನು ಹೇಗಿದೆ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ ವೀಡಿಯೋಸಲ್ಲಿ. ಪ್ಲೀಸ್ ಎಲ್ಲರೂ ಫುಲ್ ವೀಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಕೆಲವ್ರು ನೋಡ್ತಾ ಇರ್ತೀರಾ, ಬಟ್ ಸಬ್ಸ್ಕ್ರೈಬ್ ಆಯ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ನೀವು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ ಅನ್ಸುತ್ತೆ. ಫೇಸ್ಬುಕ್ಕಲ್ಲಿ ಓನ್ಲಿ ಟ್ರೈಲರ್ ಮಾತ್ರ ಬಿಡೋದು. ಫುಲ್ ವೀಡಿಯೋಸ್ ಬೇಕು ಅಂದರೆ ನೀವು Lucky Beauty life ಅಂತ ನೀವು ಆ ಲಿಂಕ್ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಬರುತ್ತೆ. ನಿಮ್ಗೇನಾದರೂ ಸಬ್ಸ್ಕ್ರಿಪ್ಷನ್ ಡೈರೆಕ್ಟಾಗಿ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ ಅಂದರೆ ನೀವು Lucky Beauty life ಅಂತ ಹೊಡೆದು ಬಂದರೆ ಡೈರೆಕ್ಟಾಗಿ ಆಗುತ್ತೆ. ಫೇಸ್ಬುಕ್ಕಿಂದ ಡೈರೆಕ್ಟಾಗಿ ಬಂದರೆ ಸೈನ್ ಇನ್ ಕೇಳುತ್ತೆ, ಅದಕ್ಕೆ ನಿಮ್ಗೆ ಆಗ್ತಾ ಇಲ್ಲ. ಇವಾಗ ಅಲ್ಲಿ ಹೋಗೋಣ, ಹೇಗಿರುತ್ತೆ ಏನೋ, ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ, ಎಕ್ಸೈಟ್ಮೆಂಟ್ ಇದೆ.
ಎಕ್ಸೈಟ್ ಅಂದರೆ ಮುಂಚೆ ಇನ್ನೂ ಎಕ್ಸೈಟ್ ಆಯ್ತಿದ್ದೆ, ಬಟ್ ಏನು ಅಂದರೆ ಇವಾಗ ಸ್ವಲ್ಪ ಕರೋನಾ ಇರೋದ್ರಿಂದ ಅವ್ರು ಜಾಸ್ತಿ ಇದು ಮಾಡಿಲ್ಲ, ಏನೋ ಸ್ವಲ್ಪ ಮಾಡ್ಕೊಂಡಿದ್ದಾರೆ.
ಆ್ಯಂಡ್ ಆಮೇಲೆ ಎಲ್ರಿಗೂ ಅಷ್ಟೇ ತುಂಬ thanks. ನಿಮ್ಮ ಬಗ್ಗೆ ತಿಳ್ಕೊಂಡು ನಾವು ಫೋನ್ ಮಾಡಿ ಬರ್ತೀವಿ ಅಂದ ತಕ್ಷಣ ನೀವು ಖಂಡಿತ ಬನ್ನಿ ಅಂತ ನಮಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ ಅವಕಾಶ ಮಾಡಿಕೊಡ್ತಾ ಇದ್ದೀರಾ. ಎಲ್ರಿಗೂ ಅಷ್ಟೇ ತುಂಬ thanks. ಆಮೇಲೆ ಲೋಕಿ ಅಣ್ಣ ಅವರು ಫಾರ್ಮ್ ಹೌಸ್ನ ನಮಗೆ ವೀಡಿಯೋ ಮಾಡೋಕ್ಕೆ ಬಿಟ್ಟರು, ಅವ್ರಿಗೂ ಅಷ್ಟೇ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರೇನಾದ್ರು ನೆಕ್ಸ್ಟ್ ವೀಡಿಯೋಸಲ್ಲಿ ಮಾತಾಡ್ತೀನಿ ಅಂದರೆ ಮಾತಾಡಿಸ್ತೀನಿ. ಅವ್ರಿನ್ನೂ ಹಸು ಎಲ್ಲ ಸಾಕಿದ್ದಾರೆ, ಒಂದಿನ ಅವ್ರದ್ದೇ ಸಪ್ರೇಟಾಗಿ ಇಂಟರ್ವ್ಯೂ ಮಾಡೋಣ ಅಂದ್ಕೊಂಡಿದ್ದೀವಿ ಅವ್ರ ಎಕ್ಸ್ಪೀರಿಯನ್ಸಲ್ಲಿ. ಸೊ ಇವತ್ತು ಹೋಗೋಣ, ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. Thank you. Full video ನೋಡಿ. Thank you so much.
ಇವಾಗ ಹೊರಟಿದ್ದೀವಿ. ಅವಣ್ಣ ನಾಯಿ ಸಾಕಿದ್ದಾರೆ ಅಲ್ಲಿ. ಇದು ನಮ್ಮೂರ ಕೆರೆ. ಇದು ಮಳೆ ಆಗದೆ ನೀರಿಲ್ಲ ಕೆರೆಯಲ್ಲಿ. ಸೊ ಇಲ್ಲೇ ಗಣೇಶನೆಲ್ಲ ಬಿಡೋದು. ಸೊ ದೊಡ್ಡ ಕೆರೆನೇ ಇದು. ಫುಲ್ಲು ಇಲ್ಲಿವರೆಗೂ ಏರಿ ಮೇಲ್ವರೆಗೂ ನೀರು ಬರುತ್ತೆ. ಬಟ್ ಇವಾಗ ಒಂದು ಸ್ವಲ್ಪನೂ ನೀರಿಲ್ಲ. ಸೊ ಇದೇ ರೋಡಲ್ಲಿ ಹೋಗಬೇಕು. ಚೆನ್ನಾಗಿ ಕಟ್ಕೊಂಡಿದ್ದಾರೆ. ನನಗೆ ನಮ್ಮ ಜಾನಿ ಇದ್ದಾಗಿಂದನೂ ಅಷ್ಟೇ, ನಂಗೆ ಮುಂಚೆಯಿಂದನೂ ನಾಯಿ ಸಾಕ್ಬೇಕಂತ ತುಂಬ ಆಸೆ ಇತ್ತು. ಸೊ ಅವ್ನು ಕರ್ಕೊಂಡೋಗಿ ಅಲ್ಲಿ ಬಿಟ್ವಲ್ಲ, ಹಾಗಾಗಿ ಇಲ್ಲಿ ತುಂಬ ಚೆನ್ನಾಗಿ ಸಾಕಿದ್ದಾರೆ. ಇನ್ನು ಮೊದಲೆಲ್ಲ ತುಂಬ ಜಾಸ್ತಿ ಇತ್ತಂತೆ, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಹಾಗಾಗಿ ಇಲ್ಲಿಗೆ ಬಂದ್ವಿ. ಇದೇ ಅವ್ರ ತೋಟ, ಇಲ್ಲೇ ಸಾಕಿರೋದು.
ಏನು ಮಾಡಲ್ಲ, ಹೋಗವ ಅಲ್ಲಿಂದ ಓಡ್ ಬರ್ತಾವೆ.
ಓ ಮೈ ಗಾಡ್ ಕಿರಣ!
ಗುರು, ನೀನ್ ಅಂದ್ರೇನೆ ಇದ್ ಮಾಡೋದು ಕಣೆ.
ಕಂದ ಬಾಯ ಕಂದ.
ನೀನೇನ್ ಮಾಡಲ್ಲ, ನೀನೇನು ಮಾಡಲ್ಲ, ಸುಮ್ ಕುತ್ಕೊಬಿಡು, ಸುಮ್ ಕುತ್ಕೊ, ಏನು ಮಾಡಲ್ಲ, ಹೆದರ್ಕೋಬೇಡ.
ಓ ಮೈ ಗಾಡ್,
ಇವ್ರೇನು ಮಾಡಲ್ಲ.
ಏನಯ್ಯಪ್ಪ ಇವೆಲ್ಲ?
ಬಾಯಿಗೆ ಹಾಕ್ಬಿಟ್ಟದ್ದು ಗುರು. ನೀನಂದ್ರೆ ಇದ್ ಮಾಡ್ಬೇಕಷ್ಟೇ ಅದು. ಏಯ್ ಕೈ ಏನು ಮಾಡ,
ಅಣ್ಣ ಬಾಯ್ ಹಾಕ್ಬಿಟ್ರೆ ಭಯ ಆಗುತ್ತೆ. ಯಪ್ಪ, ಏ ಕಂದ, ದಯವಿಟ್ಟು
ನೀನ್ ಏನ್ ಮಾಡಲ್ಲ, ಸುಮ್ದಿರೇ, ಏನ್ ಮಾಡಲ್ಲ, ಸುಮ್ದಿರು, ಎದ್ರಕೋಬೇಡ ನಿನ್ನ, ಇಳಿಬಿಡು ಕೆಳಗಡೆ.
ನಾನು ಸುಮ್ಮನೆ
ಅಪ್ಪಾಜಿ ಬಾಪಾಜಿ ಇಲ್ಲಿ ಏನ್ ಮಾಡಲ್ಲ ಇರೇ, ಕಚ್ಚಲ್ಲ ಅಂತ ಹೇಳ್ತಾ ಇರ್ತಾನೆ, ಸುಮ್ನಿರು,
ಯಾಕೆದ್ದೆ ಮತ್ತೆ ನೀನ್ ಯಾಕೆದ್ದೆ?
ಕಚ್ಚಲ್ಲ ಇರೋವು ಬಿಡು, ಸುಮ್ನಿರು. ಅಪ್ಪಾಜಿ ಒಳಕ್ಕೆ ಹಾಕ್ಕೊಡಪ್ಪಾಜಿ.
ಯಪ್ಪೋ
ಗುರು ಹಿಂಗ್ ಬರ್ತಾವೆ ಹಿಂದೆಗಡೆ ಬಂದ್ಬಿಟ್ಟು.
ಅಮ್ಮ ಕಿರಣ, ಕಿರಣ ಅಮ್ಮ,
ಅಪ್ಪಾಜಿ ಹಾ ಏಯ್ ಕರ್ಕೊಂಡೋಗಪ್ಪಾಜಿ, ನಾವೇನ್ ಮಾಡಲ್ಲ ಸುಮ್ಮನೆ.
ನಂಗೆ ಭಯ ಆಯ್ತದ ಅಣ್ಣ, ಪ್ಲೀಸ್.
ಅಯ್ಯೋ ಏನ್ ಮಾಡಲ್ಲ ಸುಮ್ಮನಿರ, ನೀನ್ ಎದ್ರಕೊಂಬೇಡ ಕಣೆ, ನೀನ್ ಸುಮ್ ಬಾ, ನಾ ಹೊಂಟೋಗನ್ ಬಾ.
ನಂಗೆ ಭಯ.
ನೀನ್ ಹಿಂಗೆ ಎದ್ರಕೋತೀನಿ ಅಂದ್ರೆ ಕರ್ಕೊಂಡೋಗ್ತೀನಿ ಕದ. ನೀನ್ ಹಂಗಂದ್ರೆ ಜಾಸ್ತಿ ಮಾಡ್ತಾವವು. ಅವನಲ್ಲಿ ಏನ್ ಕರ್ಕೊಂಡೋಯ್ತಾವ ಅಲ್ಲಿ, ಕರ್ಕೊಂಡೋಯ್ತಾವ ಅಂತಾನೆ. ನಡಿ ಕಂದ, ವೀಡಿಯೋ ಮೇಲೆ ಮಾಡಿ ನಡಿ ಕಂದ. ನೀನು ಎರಡು ಆ್ಯಕ್ಟಿಂಗ್ ಥರ ಮಾಡ್ತಾ ಇದ್ದೀ ನೀನು. ನಡಿ ಕಂದ ಆ ಕಡೆ, ನೀನು ನಡಿ ಆ ಕಡೆ ನಡಿ, ಅವೇನು ಮಾಡಲ್ಲ ಕಂದ.
ಸುಮ್ ನಿಂತ್ಕೋ, ಅಣ್ಣ ಬತ್ತಾದೆ.
ನೀನು ನಿಜ ಕಂದ, ನೀನು ಹಿಂಗೆ ಅಂದರೆ ಸುಮ್ಮನೆ ಇದ್ಬಿಡು, ನೀನೇನು ಮಾಡಲ್ಲ. ಅಲ್ಲಿ ಅಲ್ಲಿ ವೀಡಿಯೋ ಮಾಡಬೇಡ ಕಣೆ.
ಅಣ್ಣ
ಕಂದ, ನೀನೇನು ಹಿಂಗೆ ಎದ್ರಕೋತಿ? ಅವೇನು ಮಾಡಲ್ಲ, ಸುಮ್ಮನಿರು, ಓಡಾಡ್ತಾವ ತಾನೆ. ಏನು ಮಾಡಲ್ಲ, ನಿಂಗೆ ಜಾಸ್ತಿ ಮಾಡಿದಷ್ಟು ಇದು ಮಾಡ್ತಾವು.
ಇಲ್ಲಿ
ಏ 2 ನಿಮಿಷ ಹಂಗೆ ಮಾಡಿಸ್ಬಿಟ್ರೆ ರೀ.
ಹಿಂಗೆ ಹಾಕ್ತೀನಿ ರಿಯಲ್ ಆಗಿ.
ನಿಮಿಷಕ್ಕೆ ಬೀಜ ಬಾಯಿಗೆ ಬರ್ಸ್ಬಿಟ್ಟು.
ಇಲ್ಲಿ ನೋಡಿ.
ಅಪ್ಪಾಜಿ, ಅಲ್ಲೊಂದು ಐತದೆ.
ಇಲ್ಲೆಲ್ಲ ಒಂದು ಸೌಂಡ್ ಮಾಡ್ತಾನೆ. ಯಪ್ಪ, ನಿಂದ ಅಮ್ಮಯ್ಯ ಅಂತೀನಿ, ಹೊಂಟೋಗು, ಹೋಗು ಹೋಗು. ಅವ್ವ ಕಂದ.
ಹೆಂಗನ್ಬಿಟ್ಟು ತಿರ್ಗಾ ಹತ್ರಕ್ಕೆ ಹೋದ್ರೆ ನೀನು.
ನಾನು ಹತ್ರಕ್ಕೆ ಹೋಯ್ತಾ ಇದ್ದೀನಿ ಬತ್.
ಬಾರೋ ಅಮ್ಮು, ಅಮ್ಮು.
ಏಯ್ ಸಿಂಬ, ಬಲೆ.
ಸಿಂಬಾ.
ಬರ.
ಸಿಂಬಾ. ನೀನು ಇವಕ್ಕೆ ಹಿಂಗೆ ಎಲ್ಲಿ ಎದುರ್ಕೊಂಡ್ರೆ ಮುಗೀತ್ ಕತೆ.
ನಾನು ನೀನು ಯಾಕೆ ಹೆದ್ರುಕೊಂಡೆ ಮತ್ತೆ?
ನೀನ್ ಹಂಗೆ ಆಡ್ತಾ ಇದ್ದಲ್ಲ.
ಬಾ, ಕಾಲ ಹತ್ರ ಬಾಯಿ ಹಾಕೊಂಡು ಬಂದೈತೆ, ಇನ್ನೇನು ಮಾಡ್ಲಿ?
ನೀನ್ ಜಾನಿ ಹಿಂಗೆ ಇದು ಮಾಡ್.
ಬೆಳಗ್ಗೆ
ಇದು ಇಲ್ಲಿ ವಾತಾವರಣಕ್ಕೆ ಅಡ್ಜಸ್ಟ್ ಆಯ್ತವ?
ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದ್ರೆ ಅಡ್ಜಸ್ಟ್ ಆಗುತ್ತೆ. ಯಾವುದೇ ಬ್ರೀಡ್ ಆಗಲಿ, ಯಾವ ಕೋಳಿ ಆಗಲಿ, ಯಾವುದೇ ಬ್ರೀಡ್ ಆಗಲಿ.
ನರಿ ಇದ್ದಂಗವೆ.
ಹಸು ಅಂತಾರೆ.
ಏನ? ಅದೇನೋ ಬೀಗಲ್ಲ. ಇದು ಹಸ್ಕಿ.
ಹಾಯ್.
ಹಿಮಾಲಯ ಜಾಸ್ತಿ.
ಮಾಮೂಲಿ ಊಟ ಹಾಕ್ತೀಯ?
ಒಂದೇ ಜಾಸ್ತಿ.
ಖುಷಿ ಖುಷಿ.
ಅವು ಆರು ನಾಲ್ಕು ಆರು ನಾಲ್ಕು ಒಂದೇ ಥರ ಅವಲ್ಲ, ಹೆಂಗ್ ಕಂಡು ಹಿಡಿತಿ?
ಅವೆರಡು ಗಂಡು.
ಹ್ಞೂ.
ನಾವು ಬಂದ ತಕ್ಷಣ ಸ್ಟಾರ್ಟಿಂಗು ನೋಡಿದ್ರಲ್ಲ ಯಾವ ಥರ ಇದಾಯಿತು ಅಂತ, ಸಖತ್ ಭಯ ಆಗೋಯ್ತು ನನಗೆ. ಏನು ಮಾಡಲ್ವಂತೆ ಇದು, ಯಾವೂ ಅಷ್ಟೇ ಕಚ್ಚಲ್ಲ, ಸುಮ್ಮನೆ ಹತ್ರ ಬರ್ತಾವಷ್ಟೇ. ನನಗಂತೂ ಸಖತ್ ಭಯ ಆಗೋಯ್ತು. ತುಂಬ ಚೆನ್ನಾಗಿ ಅನಿಸ್ತು, ಚೆನ್ನಾಗಿ ಸಾಕಿದ್ದಾರೆ. ಇನ್ನೂ ಡೆವಲಪ್ ಮಾಡಬೇಕು ಅಂತ ಮಾಡ್ತಾಯಿದ್ದಾರೆ, ಚೆನ್ನಾಗಿದೆ ಅನಿಸ್ತು. ಇಲ್ಲೆಲ್ಲ ಬಂದಾಗ ಇದು ಒಂಥರ ಜನ ಕ್ರೇಜ್ ಇಟ್ಕೊಂಡಿದ್ದಾರಲ್ಲ ಹಿಂಗೆಲ್ಲ ಬಂದು. ಅವಣ್ಣ ಇವಾಗಿಂದ ಅಲ್ಲ, ಮೊದಲಿಂದನೂ ಅಷ್ಟೇ ಇದೆಲ್ಲ ಸಾಕುವಂಥ ಕ್ರೇಜ್ ಜಾಸ್ತಿ ಅವಣ್ಣಂಗೆ. ಆದರೂ ಈ ಥರ ತೋಟದ ಹತ್ರ ಎಲ್ಲ ಬಂದು, ಮನೆ ಹತ್ರ ಆದರೆ ಊರಲ್ಲಿ ಬಡ್ಕೊಂಡಾಗ ಇದೊಂದು ಡಿಸ್ಟರ್ಬೆನ್ಸ್ ಆಗುತ್ತೆ, ಸಾಕೋಕ್ಕೂ ಹಿಂಸೆ ಆಗುತ್ತೆ. ಸೊ ಹಾಗಾಗಿ ಅವಣ್ಣ ಅವ್ರ ತೋಟದ ಹತ್ರನೇ ಈ ಥರ ಎಲ್ಲ ಮಾಡ್ಕೊಂಡಿದ್ದಾರೆ. ಇನ್ನೂ ಜಾಸ್ತಿ ಇದು ಮಾಡಿ, ಬಟ್ ಏನಂದರೆ ಇಲ್ಲೇ ಹುಟ್ಟಿ ಇಲ್ಲೇ ಬೇರೆ ನಾಯಿ ತಂದು ಇಲ್ಲೇ ಹುಟ್ಟಿದೆ ಅಂದರೆ ಬದುಕೊಂಬಿಡ್ತವಂತೆ, ಬೇರೆ ಕಡೆಯಿಂದ ತಂದರೆ ಬದುಕಲ್ಲ. ಇದು ನೋಡಿ ಈ ಥರ ಎಲ್ಲ ಮನೆ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಫ್ಯೂಚರ್ಗೆ ಜಾಸ್ತಿ ಸಾಕಬೇಕು, ಆಮೇಲೆ ಹಂಗೆ ಹಸು ಸಾಕಬೇಕು, ಇಲ್ಲೇ ಸೆಟಲ್ಡ್ ಆಗಬೇಕು ಅಂತ ಇದೆಲ್ಲ ಮಾಡ್ಕೊತಾ ಇದ್ದಾರೆ. ಯಾಕಂದರೆ ಈಗಿನ ಕಾಲದಲ್ಲಿ ಜನ ನಮ್ಮನ್ನು ಸಾಕೊಳ್ಳೋಕ್ಕೆ ಹಿಂಸೆ ಆಗುತ್ತೆ. ತಂದೆ ತಾಯಿ ಸಾಕೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಮಕ್ಕಳು, ತಂದೆ ತಾಯಿ ಮಕ್ಳುಗಳ್ನ ನೋಡ್ಕೊಳ್ಳೋಕ್ಕೆ ಆಚೆಗೆ ಹಾಕ್ತಾರೆ. ಬಟ್ ಇವರು ಈ ಥರ ನಾಯಿ ತಂದು ಸಾಕಿ ಹಸು ಸಾಕಬೇಕು, ಡೆವಲಪ್ ಮಾಡಬೇಕು ಅಂತ ಮಾಡ್ತಾರಲ್ಲ, ಅದು ನೋಡಿ ತುಂಬ ಖುಷಿ ಅಂತ ಅನಿಸುತ್ತೆ. ಅದು ನಮ್ಮೂರಲ್ಲಿ ಈ ಥರ ಎಲ್ಲ ಮಾಡ್ತಾರಲ್ಲ, ಸೊ ಹಾಗಾಗಿ ಖುಷಿ ಅಂತ ಅನಿಸುತ್ತೆ ನನಗೆ. ಇಲ್ಲಿ ಬಂದಮೇಲೆ ನಂಗೆ ತುಂಬ ಖುಷಿ ಆಯಿತು. ಸೊ ಹಂಗೆ ಸಖತ್ ಭಯನೂ ಆಯಿತು. Thank you so much.
A few minutes later.
ಇವತ್ತು ಒಬ್ಬರು ನಮ್ಮಮ್ಮನ ಮನೆ ಕಡೆ ಫ್ಯಾಮಿಲಿಯವರು, ಪುಷ್ಪಕ್ಕ ಅಂತ ಇವ್ರ ಹೆಸರು. ಇವರು ಬ್ಲೌಸ್ ನೋಡೋಕ್ಕೆ ಮನೆಗೆ ಬಂದಿದ್ದರು. ನಾನು ರೆಡಿಮೇಡ್ ಬ್ಲೌಸ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸ್ತಾ ಇದ್ದೀನಲ್ಲ, ಸೊ ಹಾಗಾಗಿ ಅದನ್ನು ವಾಟ್ಸಪ್ಪಲ್ಲೆಲ್ಲ ವಿಡಿಯೋಸ್ ನೋಡಿ ಬಂದಿದ್ದರು, ಕೆಲವೊಂದು ಕಲೆಕ್ಷನ್ ನೋಡೋಣ ಅಂತ. ಇವ್ರು ಬಂದು ಟೀಚರು. ನಿಮ್ಗೆ ಗೊತ್ತಿರೋ ಹಾಗೆ ಟೀಚರ್ಸ್ಗೆಲ್ಲ ಸ್ಯಾರಿ ವೇರ್ ಮಾಡೋದ್ರಿಂದ ಡಿಸೈನ್ ಆಗಿರೋ ಬ್ಲೌಸಸ್ನ ವೇರ್ ಮಾಡಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಸೊ ಹಾಗಾಗಿ ಇವರು ನೋಡೋಕ್ಕೆ ಅಂತ ಬಂದಿದ್ದರು. ನಾನು ಇನ್ನೊಂದು ವಿಷಯ ನಿಮ್ಮ ಹತ್ರ ಶೇರ್ ಮಾಡಬೇಕು ಈ ವಿಡಿಯೋದಲ್ಲಿ. ನಾನು ಏನು ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸ್ತಾ ಇದ್ದೀನಿ ಬ್ಲೌಸಸ್ನ, ಡಿಸೈನ್ಸ್ ಬ್ಲೌಸಸ್ನ, ಅದು ನನಗೆ ಬೇರೆ ಕಡೆಯಿಂದ ಆಫರ್ ಬಂದಿದೆ. ಹೇಗೆ ಅಂದರೆ ನನ್ನ ಹತ್ರ ಯಾವ ಡಿಸೈನ್ಸ್ ಇದೆ ಅದನ್ನು ಸೆಲೆಕ್ಟ್ ಮಾಡಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸ್ಕೊಳ್ಳೋದಕ್ಕೆ ಕೆಲವೊಂದು ಆರ್ಡರ್ಸ್ ಕೂಡ ಬಂದಿದೆ ನನಗೆ. ಕೆಲವೊಂದು ಬೇರೆ ಕಡೆ ದೊಡ್ಡ ದೊಡ್ಡ ಅಂಗಡಿಗಳಲ್ಲೆಲ್ಲ ಹೇಗೆ ಅಂದರೆ ರೆಡಿಮೇಡ್ ಬ್ಲೌಸ್ ಇದೆಯಾ ಅಂತ ಈಗಿನ ಟ್ರೆಂಡವ್ರು ಕೇಳ್ತಾರೆ. ಸೊ ಹಾಗಾಗಿ ಅವರು ಎಲ್ಲ ಥರ ಪ್ಯಾಟ್ರನಲ್ಲಿ ನನ್ನ ಹತ್ರ ಒಂದು 1000 ಪೀಸಸ್ನ ನಾನು ತರಿಸಿದ್ದೆ. ಸೊ ಎಲ್ಲ ಡಿಸೈನು ಅಷ್ಟೇ ಎಲ್ಲ ಸೇಲ್ ಆಗಿದೆ. ಆ್ಯಂಡ್ ಈಗೇನು ಅವ್ರಿಗೆ ನಾನು ತೋರಿಸ್ತಾ ಇದ್ದೀನಿ, ಇದೆಲ್ಲ ನಾನು ಅವ್ರಿಗೆ ಸ್ಯಾಂಪಲ್ಸ್ನ ಕೆಲವೊಂದು ನಾನು ಡಿಸೈನ್ ಸ್ಯಾಂಪಲ್ಸ್ನ 1000ಲ್ಲಿ ಒಂದು 100 ಅಂದರೆ 1000 ಅಂದರೆ 1000ಲ್ಲಿ 10 10 ಪೀಸಸ್ಸು ಒಂದೇ ಡಿಸೈನ್ ಇರೋದ್ರಿಂದ ಅದರಲ್ಲೆಲ್ಲ ಒಂದೊಂದು ಪೀಸಸ್ನ ನಾನು ನೆಕ್ಸ್ಟ್ ಡಿಸೈನ್ಗೆ ನನಗೆ ಯೂಸ್ ಆಗುತ್ತೆ ಅಂತ ನಾನು ಇಟ್ಕೊಂಡಿದ್ದೀನಿ. ಯಾಕಂದರೆ ಸೇಮ್ ಡಿಸೈನ್ನ ನಾನು ಯಾವುದು ಮೂವ್ ಆನ್ ಆಗುತ್ತೆ, ಮೂವಿಂಗಲ್ಲಿರುತ್ತೆ, ಅದನ್ನು ನಾನು ಡಿಸೈನ್ಸ್ ಮಾಡಿಸ್ಬೇಕು. ಸೊ ಅದರಲ್ಲೇ ನೋಡ್ತೀವಿ ಅಂತ ಹೇಳಿದ್ರು. ಸೊ ಅದನ್ನೇ ತೋರಿಸ್ತಾ ಇದ್ದೀನಿ. ನಾನು ಇದನ್ನು ಫಸ್ಟು ಈ ಒಂದು ಮ್ಯಾನುಫ್ಯಾಕ್ಚರಿಂಗ್ಸ್ ಮಾಡಿಸೋದನ್ನು ಸ್ಟಾರ್ಟ್ ಮಾಡಿದಾಗ ತುಂಬ ಖರ್ಚಾಗ್ತಾಯಿತ್ತು. ಆ ಟೈಮಲ್ಲಿ ಹೆಂಗಾಗುತ್ತೆ ಏನು ಅಂದ್ಕೊಂಡಿದ್ದೆ. ಬಟ್ ಇವಾಗ ನನ್ನ ಡಿಸೈನ್ಸ್ನ ಬೇರೆ ಕಡೆ ನಾನು ಬ್ಲೌಸಸ್ನ ಆರ್ಡ್ರ್ ಬರ್ತಾಯಿದೆ. ಸೊ ಕೆಲವೊಂದು ಆರ್ಡ್ರು ತೊಗೊಂಡಿದ್ದೀನಿ, ತುಂಬ ಖುಷಿ ಆಗುತ್ತೆ ನನಗೆ. ಆ್ಯಂಡ್ ಇವರು ಅಷ್ಟೇ ಬ್ಲೌಸಸ್ನ ತೊಗೊಂಡ್ರು. ಯಾಕಂದರೆ ಈಗ ನಾನು ಒಂದೊಂದೇ ಪೀಸಸ್ ಡಿಸೈನ್ಸ್ನ ಇಟ್ಕೋಬೇಕು ನೆಕ್ಸ್ಟ್ ಡಿಸೈನ್ಸ್ ಮಾಡೋದಕ್ಕೆ. ಸ್ಯಾಂಪಲ್ಸ್ ಡಿಸೈನ್ಸ್ ಇದೆಲ್ಲ, ಅದರಲ್ಲೂ ಅವರು ಒಂದು ಎರಡು ಎತ್ಕೊಂಡ್ರು. ಸೊ ಖುಷಿ ಅನಿಸುತ್ತೆ, ಏನೋ ಒಂದು ಕೆಲಸ ಮಾಡಿದಾಗ ನಾವು ಮುಂದೆ ಹೋಗಬೇಕು ಅಂತ ಆಸೆ ಬಿದ್ದಾಗ ಬೇರೆ ಕಡೆಯಿಂದ ಆರ್ಡ್ರಸ್ ಬಂದು ನನ್ನ ಡಿಸೈನ್ಸ್ನ ಅವ್ರು ಒಪ್ಕೊಂಡು ಅವರು ಅಷ್ಟೇ ಒಂದಿಷ್ಟು ಆರ್ಡ್ರ್ ಮಾಡ್ಕೊಂಡಿದ್ದಾರೆ. ಸೊ ಚೆಕ್ ಕೂಡ ಬಂದಿದೆ ನನಗೆ, ಎಷ್ಟು ಡಿಸೈನ್ಸ್ನ ಆರ್ಡ್ರ್ ಮಾಡಿದ್ದಾರೆ, ಆಮೇಲೆ ಇವಾಗ ತೊಗೊಂಡಿರೋದೆಲ್ಲ ಚೆಕ್ ಕೂಡ ನಂಗೆ ಬಂದಿದೆ. ಸೊ ಆ ವೀಡಿಯೋಸನ್ನು ನಮ್ಮ ಮುಂದೆ ನಿಮಗೋಸ್ಕರ ಹಾಕ್ತೀನಿ.
ಹೇಗೆ ಅನಿಸ್ತಕ್ಕ ಬ್ಲೌಸು?
ತುಂಬ ಚೆನ್ನಾಗಿದೆ.
ಹೇಳಿ ಏನಾದರೂ.
ಬ್ಲೌಸಸ್ ಎಲ್ಲ ನಾರ್ಮಲ್ ಪ್ರೈಸ್ ಇದೆ, ಚೆನ್ನಾಗಿದೆ. ಡಿಸೈನ್ಸ್ ಎಲ್ಲ ಹಾಕೊಳ್ಳೋಕ್ಕೂ ತುಂಬ ಸ್ಮೂತಾಗಿದೆ. 250 ಪರವಾಗಿಲ್ಲ, ರೇಟ್ ಎಲ್ಲ ಚೆನ್ನಾಗಿದೆ. ನನಗೆ ತುಂಬ ಎಲ್ಲ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ನಾನು 2 ಬೈ ಮಾಡಿದ್ದೀನಿ.
ಮತ್ತು ಯೂಟ್ಯೂಬ್ ಚಾನಲ್ ಬಗ್ಗೆ?
ಯೂಟ್ಯೂಬ್ ಚೆನ್ನಾಗಿ ನಡೀತಾ ಇದೆ. ಅದೇ ಥರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. Thank you.
A few hours later.
ಇದಾದಮೇಲೆ KFC ತಿನ್ನೋಣ ಅಂದ್ಬಿಟ್ಟು ಈವ್ನಿಂಗು ತಾಜ್ ಹತ್ರ ಹೋಗಿದ್ವಿ. ಇದು ನನಗೆ ತುಂಬ ಫೇವ್ರೆಟು. ನಾನು ಇಲ್ಲಿ ನನಗೆ ತುಂಬ ಇಷ್ಟ ಆಗೋದು ಅಂದರೆ ಮಟನ್ ಬಿರಿಯಾನಿ ಮತ್ತು ಚಿಕನ್ ರೋಲು. ಇವತ್ತು ಚಿಕನ್ ರೋಲ್ ತಿನ್ನೋಣ ಅಂತ ಆಸೆ ಆಯಿತು. ಸೊ ಹಾಗಾಗಿ ನಾನು ಕಿರಣ ಇಲ್ಲಿ ಬಂದಿದ್ದೀವಿ. ಕ್ವಾಂಟಿಟಿನೂ ಅಷ್ಟೇ, ಟೇಸ್ಟ್ ವೈಸು ಅಷ್ಟೇ, ನನಗೆ ಇಲ್ಲಿ ಇಷ್ಟ ಆಗೋಷ್ಟು ನನಗೆ ಬೇರೆ ಕಡೆ ಎಲ್ಲೂ ಇಷ್ಟ ಆಗಲ್ಲ. ನಮ್ಮ ಮನೆಗೆ ಇದು ಹತ್ರ ಇರೋದ್ರಿಂದ ಕೆಲವು ಸಲ ಅಡುಗೆ ಮಾಡೋಕ್ಕೆ ಬೇಜಾರಾದಾಗೂ ಅಷ್ಟೇ ಚಿಕನ್ ರೋಲು, ಬಿರಿಯಾನಿ ಎಲ್ಲ ನಾನು ಇಲ್ಲೇ ಆರ್ಡ್ರು ಮಾಡ್ಕೊಂಬಿಡ್ತೀನಿ. ಇವರು ಮನೆಗೂ ಅವರೇ ತಂದು ಕೊಡ್ತಾರೆ ಫೋನ್ ಮಾಡಿ ಹೇಳಿದ್ರೆ.
ಹ್ಞೂ.
ಇವೆಲ್ಲ ಚೆನ್ನಾಗಿ ತಿಂತೀಯಲ್ವೇ?
ನಮ್ಮ ರಾಮನಗರದಲ್ಲಿ ನನ್ನ ಇಷ್ಟು ಲೈಫ್ ಇಷ್ಟಿದೆ, ತಾಜ್ ಹೋಟೆಲ್ ಬಿಟ್ಟರೆ ಚಿಕನ್ ರೋಲ್ ಇಷ್ಟ ಆಗುತ್ತೆ ನಂಗೆ, ಬೇರೆ ಎಲ್ಲೂ ಇಷ್ಟ ಆಗಲ್ಲ. ಸಕ್ಕತ್ತಾಗಿ ಮಾಡ್ತಾರೆ. ನಿಂಗೆಲ್ಲ ಇಷ್ಟ ಆಗುತ್ತಾ?
ಅಲ್ಲಿ ತಾಜಲ್ಲಿ ಚೆನ್ನಾಗಿ ಮಾಡ್ತಾರೆ ಅದೆಲ್ಲ. ಇದು ಒಂಥರ ಟೇಸ್ಟ್ ಚೆನ್ನಾಗಿರ್ತದೆ.
ಚಿಕನ್ ರೋಲ್ ಇಲ್ಲಿ ಚೆನ್ನಾಗಿ ಮಾಡೋಷ್ಟು ಎಲ್ಲೂ ಚೆನ್ನಾಗಿ ಮಾಡಲ್ಲ.
ಚೆನ್ನಾಗಿರ್ತದೆ.
ಬೇರೆ ಕಡೆನೂ ಇರುತ್ತೆ ಚೆನ್ನಾಗಿ, ಬಟ್ ಇದ್ರಷ್ಟು ಚೆನ್ನಾಗಿರಲ್ಲ. ನೀವು ಅಷ್ಟೇ ತಾಜ್ ಹೋಟೆಲ್ಗೆ ಹೋಗಿ ತಿನ್ನಿ, ಸಕ್ಕತ್ತಾಗಿರುತ್ತೆ.
ತಿನ್ನು ತಿನ್ನು.
ಒಂದು ಚಿಕನ್ ರೋಲ್ ತಿನ್ಕೊಂಡ್ರೆ ಊಟನೇ ಬೇಡ ಅನ್ಸುತ್ತೆ, ಹಂಗಿರುತ್ತೆ. ನಾನು ನೆನ್ಸ್ಕೊಂಡಾಗೆಲ್ಲ ಜಾಸ್ತಿ ನನಗೆ ಫೇವ್ರೆಟ್ಟು, ಜಾಸ್ತಿ ಕ್ರೇವಿಂಗ್ ಆಗೋದು ನನಗೆ ಅಂದರೆ ಇದೇನೆ.